ನಮಸ್ಕಾರ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಇದು ಸ್ತ್ರೀ ವಶೀಕರಣ ಕಾಮಕ್ಷ ಯಂತ್ರ. ಈ ಒಂದು ಯಂತ್ರವನ್ನು ನೀವು ಸೋಮವಾರ ದಿನದಂದು ಅಥವಾ ಭಾನುವಾರ ದಿನದಂದು ಈ ತಂತ್ರವನ್ನು ಮಾಡಬೇಕು. ಬೆಳಗಿನ ಜಾವ ಒಂದು ಆರು ಗಂಟೆಯಿಂದ ಹಿಡಿದು ಒಂಬತ್ತು ಗಂಟೆ ಒಳಭಾಗದಲ್ಲಿ ಈ ತಂತ್ರವನ್ನು ಮಾಡಬೇಕು. ಒಂದು ತಾಮ್ರದ ಹಾಳೆಯನ್ನು ತೆಗೆದುಕೊಂಡು ಇಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಯಂತ್ರವನ್ನು ಬರಿಬೇಕು. ಸುತ್ತಲೂ ಒಂದು ಒಂದು ಸರ್ಕಲನ್ನು ಹಾಕ್ಬಿಟ್ಟು ಈ ರೀತಿಯಲ್ಲಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಬೀಜಾಕ್ಷರಿಯ ಮಂತ್ರವನ್ನು ಬರಿಬೇಕು. ನೋಡಿ, ಇಲ್ಲೆಲ್ಲ ಇಷ್ಟು ರೀಮ್ ಅನ್ನುವಂಥ ಅಕ್ಷರವನ್ನು ಬರೀರಿ. ಸುತ್ತಲೂ ಇಲ್ಲಿರ್ತಕ್ಕಂಥ ಎಲ್ಲವೂ ರೀಮ್ ಅನ್ನುವಂಥ ಅಕ್ಷರವನ್ನು ಬರೀರಿ. ಇಲ್ಲಿ ಮಾತ್ರ, ಈ ಸ್ಥಳದಲ್ಲಿ ಮಾತ್ರ ಕ್ರೋಮ್ ಅನ್ನುವಂಥ ಅಕ್ಷರವನ್ನು ಬರೀರಿ. ಓಕೆನಾ? ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಚಿತ್ರಣವನ್ನು ಕರೆಕ್ಟಾಗಿ ಬರ್ಕೊಳ್ಳಿ. ಬರ್ಕೊಂಡಿದ್ದಾದಮೇಲೆ ನಿಮ್ಮ ಪ್ರೇಯಸಿ ಅಥವಾ ನಿಮ್ಮ ಗೆಳತಿ ಅಥವಾ ನಿಮ್ಮ ಧರ್ಮಪತ್ನಿ ನಿಮ್ಮಿಂದ ಒಂದು ಅನ್ಯ ಕ್ಷುಲ್ಲಕ ಕಾರಣಕ್ಕೋಸ್ಕರ ನಿಮ್ಮಿಂದ ದೂರವಾಗಿದ್ದಾರಪ್ಪ ಅಂತ ಹೇಳಿದ್ರೆ ಈ ಒಂದು ತಂತ್ರವನ್ನು ಮಾಡಿ. ನೀವು ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಮಾಡಿ, ಕೆಟ್ಟ ಉದ್ದೇಶಗಳಿಗೆ ಇದನ್ನು ಬಳಸಬೇಡಿ. ಇದು ನಿಮಗೂ ಶ್ರೇಯಸ್ ಅಲ್ಲ. ಇಲ್ಲಿ ದೇವದತ್ತಮ್ ಅನ್ನುವಂಥ ಕೊಟ್ಟಿದ್ದೀನಲ್ಲ, ಈ ದೇವದತ್ತಮ್ ಅನ್ನೋದನ್ನು ತೆಗೆದಾಕ್ಬಿಟ್ಟು ನೀವು ಇಚ್ಛೆ ಪಟ್ಟಿರೋರ ಹೆಸರನ್ನು ಬರಿಬೇಕು. ಬರೆದಿದ್ದಾದಮೇಲೆ ಒಂದು ತಾಮ್ರದ ಹಾಳೆ ಅಥವಾ ಒಂದು ವೈಟ್ ಶೀಟಲ್ಲಿ ಕೂಡ ಇದನ್ನು ಬರಿಬೋದು. ಬರೆದಿದ್ದಾದಮೇಲೆ ಒಂದು ಗೋರಂಜನ ಸಿಗುತ್ತೆ ಮತ್ತು ಕ ಪಚ್ಚ ಕರ್ಪೂರ ಸಿಗುತ್ತೆ. ಗೋರಂಜನ ಮತ್ತು ಪಚ್ಚ ಕರ್ಪೂರ ಎರಡನ್ನೂ ಮಿಕ್ಸನ್ನು ಮಾಡಿಬಿಟ್ಟು ಇದನ್ನು ಪೂಜೆಯನ್ನು ಸಲ್ಲಿಸ್ಬಿಟ್ಟು ನಿಮ್ಮ ಬಲಿಯಲ್ಲಿ ಇಟ್ಕೊಳ್ಳಿ. ನೀವು ಇಚ್ಛೆ ಪಟ್ಟವರು ವಶೀಕರಣ.